ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಕನ್ನಡ ಸಿನಿಮಾ ರಂಗ ಮತ್ತು ಕಿರುತೆರೆಯಲ್ಲಿ ದೊಡ್ಡ ಹೆಸರು ಮಾಡಿದ ನಟಿ, ತೊಂಬತ್ತಕ್ಕೂ ಹೆಚ್ಚು ಸಿನಿಮಾಗಳು ಮತ್ತು ಮುನ್ನೂರಕ್ಕೂ ಅಧಿಕ ಸೀರಿಯಲ್ಗಳಲ್ಲಿ ನಟಿಸಿ ಸೈ ಅನ್ಸ್ಕೊಂಡವರು. ಬಿಗ್ ಬಾಸ್ ಕನ್ನಡ ಸೀಸನ್ ನಾಲ್ಕರಲ್ಲಿ ಸ್ಪರ್ಧಿಸಿದ ವಾಣಿಶ್ರೀ ಒಂದಿಷ್ಟು ದಿನ ಮೋಡಿ ಮಾಡಿದ್ರು. ಒಂದು ಕಾಲದಲ್ಲಿ ಬಹಳ ಪೀಕ್ನಲ್ಲಿದ್ದ ಟೈಮ್ನಲ್ಲೇ ವಾಣಿಶ್ರೀ ಮದುವೆಯಾಗ್ತಾರೆ. ಮದುವೆಯಾದ ಕೆಲವೇ ವರ್ಷಕ್ಕೆ ಗಂಡನಿಂದ ಡಿವೋರ್ಸ್ ಪಡೆಯುವಂತಾಗಿತ್ತು. ಹಾಗಾದ್ರೆ ವಾಣಿಶ್ರೀ ಅವರ ಗಂಡ ಯಾರು, ಡಿವೋರ್ಸ್ ಪಡೆದಿದ್ಯಾಕೆ, ಅದು ಸಹ ಗರ್ಭಿಣಿಯಾಗಿದ್ದ ಟೈಮ್ನಲ್ಲೇ ದೂರ ಆಗಿದ್ಯಾಕೆ ಅನ್ನೋದು ಹಲವರನ್ನು ಕಾಡಿತ್ತು. ಅದಕ್ಕೆಲ್ಲ ಸ್ವತಃ ವಾಣಿಶ್ರೀ ಅವರೇ ಉತ್ತರ ನೀಡಿದ್ದಾರೆ. ಹೀಗಾಗಿ ವಾಣಿಶ್ರೀ ಅವರ ಬದುಕಲ್ಲಾದ ನಾನಾ ಕತೆಗಳ ಬಗ್ಗೆ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ವಾಣಿಶ್ರೀ ಅವರ ಬಣ್ಣದ ಬದುಕಿನ ಬಗ್ಗೆ ಹೇಳಬೇಕು ಅಂದರೆ ಕನ್ನಡ ಚಿತ್ರನಟಿ, ಕಿರುತೆರೆ ನಟಿ ವಾಣಿಶ್ರೀ ಅವರದ್ದು ತುಂಬಾನೇ ಚಿರಪರಿಚಿತ ಹೆಸರು. ನಾಯಕಿಯಾಗಿ ಹೆಚ್ಚು ನಟಿಸದೇ ಇದ್ರೂ ಪೋಷಕ ನಟಿಯಾಗಿ ಸಾಕಷ್ಟು ಸಿನಿಮಾಗಳಲ್ಲಿ ಬಣ್ಣ ಹಚ್ಚಿದ್ದಾರೆ. ದಿಗ್ಗಜ ಕಲಾವಿದರ ಜೊತೆ ತೆರೆ ಹಂಚಿಕೊಂಡವರು. ಮುನ್ನೂರಕ್ಕೂ ಅಧಿಕ ಸೀರಿಯಲ್ಗಳಲ್ಲಿ ನಟಿಸಿದ್ದಾರೆ. ಇವತ್ತಿಗೂ ಕಿರುತೆರೆಯಲ್ಲಿ ಬ್ಯುಸಿಯಾಗಿದ್ದಾರೆ. ತೊಂಬತ್ತರ ದಶಕದಲ್ಲೇ ವಾಣಿಶ್ರೀ ಕನ್ನಡ ಸಿನಿಮಾ ರಂಗಗಳಲ್ಲಿ ಮಿಂಚಿದ್ರು. ದೂರದರ್ಶನದ ಸೀರಿಯಲ್ಗಳಲ್ಲಿ ನಟಿಸಿದ್ರು. ಓಂ ಸಿನಿಮಾದಲ್ಲಿ ಶಿವಣ್ಣ ಸಹೋದರಿ ಪಾತ್ರದಲ್ಲಿ ನಟಿಸಿದ್ರು. ಬಳಿಕ ಹೂಮಳೆ, ಸ್ವಸ್ತಿಕ್, ಸ್ಪರ್ಶ ಸೇರಿ ಹಲವು ಸೂಪರ್ ಹಿಟ್ ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ಹೀಗೆ ಒಂದು ಕಾಲದಲ್ಲಿ ನಟಿ ವಾಣಿಶ್ರೀ ಬಹುಬೇಡಿಕೆಯ ನಟಿಯಾಗಿ ಗುರುತಿಸಿಕೊಂಡವರು. ಅದೇ ಟೈಮ್ನಲ್ಲಿ ಮದುವೆ ಆಫರ್ ಬಂದಿತ್ತು. ಮದುವೆ ಬಳಿಕ ಅಂದ್ಕೊಂಡಂತೆ ಗಂಡನಿಂದ ಪ್ರೀತಿ ಸಿಗಲೇ ಇಲ್ಲ. ಯಾಕಂದ್ರೆ ಮದುವೆಯಾದ ಸ್ವಲ್ಪ ದಿನದಲ್ಲೇ ನಟಿ ವಾಣಿಶ್ರೀಗೆ ತಮ್ಮ ಗಂಡನ ಅಸಲಿ ಸತ್ಯ ಗೊತ್ತಾಗೋದಕ್ಕೆ ಶುರುವಾಯಿತು. ನಾನ್ ಯಾವತ್ತೂ ಪ್ರೀತಿಗೆ ಬಿದ್ದಿಲ್ಲ, ಅಫೇರ್ ಇಟ್ಕೊಂಡಿಲ್ಲ ಅಥವಾ ಓಡಿ ಹೋಗ್ಲಿಲ್ಲ. ಮದುವೆವರೆಗೂ ನಾನೇನೂ ಕೆಟ್ಟದನ್ನ ಮಾಡಿರ್ಲಿಲ್ಲ, ಅದು ಕೂಡ ಅರೇಂಜ್ ಮ್ಯಾರೇಜ್. ನನಗೆ ಯಾಕೆ ಹೀಗಾಯಿತು ಅಂತ ತುಂಬಾ ಬೇಜಾರಾಗಿತ್ತು. ಇದೆಲ್ಲವೂ ನನ್ನ ಜೀವನದಲ್ಲಿ ನಾನು ಮತ್ತಷ್ಟು ಸ್ಟ್ರಾಂಗ್ ಆಗೋದಕ್ಕೆ ಕಾರಣ ಆಯಿತು. ನಟಿ ವಾಣಿಶ್ರೀ ಮದುವೆಯಾದ ಹುಡುಗನ ಬಳಿ ಪ್ರೀತಿ ವಿಶ್ವಾಸಕ್ಕೆ ಬೆಲೆ ಇರಲಿಲ್ಲ. ಆತನ ಜಾಮೀನು ರಹಿತ ವಾರೆಂಟ್ ಇತ್ತು. ನನ್ನನ್ನ ಮದುವೆಯಾಗೋದಿಕ್ಕೂ ಎರಡು ವರ್ಷದ ಮೊದಲೇ ಅವರು ಒಬ್ರನ್ನೊಬ್ರು ಮದುವೆಯಾಗಿದ್ರು. ಅದು ಸಹ ಓಡ್ ಹೋಗಿ ಮಂಗಳೂರಿನ ಕುದ್ರೋಳಿ ದೇವಸ್ಥಾನದಲ್ಲಿ ಮದುವೆಯಾಗಿದ್ರು. ಸರ್ಟಿಫಿಕೇಟ್ನಲ್ಲಿ ಇಬ್ಬರ ಸಹಿ ಮತ್ತು ಪಂಡಿತರ ಸಹಿ ಇದೆ. ಅದೆಲ್ಲ ಪ್ರೂಫ್ ನನ್ನ ಹತ್ತಿರ ಈಗಲೂ ಇದೆ. ಈ ವಿಷಯ ನನಗೆ ಗೊತ್ತಾದಾಗ ಜಗಳವಾಡದೆ ಮನೆ ಬಿಟ್ಟು ಬಂದೆ. ನನ್ನ ಮಗಳಿಗೆ ಆಗ ಐದು ತಿಂಗಳು. ಇಲ್ಲಿವರೆಗೂ ನನ್ನ ಮಗಳು ಖುಷಿಯನ್ನ ಅವರು ನೋಡ್ಲೇ ಇಲ್ಲ. ಒಂದಿನ ಖುಷಿಯನ್ನ ಸ್ಕೂಲ್ನಿಂದ ಕರ್ಕೊಂಡು ಹೋಟೆಲ್ಗೆ ಹೋಗಿದ್ದೆ. ಅಲ್ಲಿ ನಾನು ಅವರನ್ನ ನೋಡ್ದೆ. ಅವರಲ್ಲಿ ಕೂತಿದ್ರು. ಖುಷಿ ಆವಾಗ ಎರಡರಿಂದ ಮೂರನೇ ತರಗತಿಯಲ್ಲಿ ಓದ್ತಾ ಇದ್ರು.
ಆವಾಗ ನಿಮ್ಮಪ್ಪ ಅಲ್ಲೇ ಇದ್ದಾರೆ, ಬೇಕಾದರೆ ಅವರನ್ನು ಹೋಗಿ ನೋಡ್ಕೊಂಡು ಬಾ ಅಂತ ನಾನೇ ಅವಳನ್ನು ಕಳಿಸ್ದೆ. ಅವಳು ಹೋಗಿ ಅವರನ್ನ ಮಾತನಾಡಿಸ್ಕೊಂಡು ಬಂದ್ಲು. ಆದರೆ ಏನೂ ಕೂಡ ಹೇಳಲೇ ಇಲ್ಲ. ನಾನು ಅವರನ್ನು ತುಂಬ ನಂಬಿದ್ದೆ. ಅವರ ಕೆಲಸ ಏನು ಅಂತ ಕೇಳಿರಲಿಲ್ಲ, ಅವರ ಪ್ರೊಫೆಷ್ನಲ್ ಏನು ಅಂತ ಕೇಳಿರಲಿಲ್ಲ, ಎಷ್ಟು ಸಂಪಾದನೆ ಮಾಡ್ತಾರೆ ಅಂತ ಕೇಳಿರಲಿಲ್ಲ. ಆದರೆ ನನ್ನ ಬದುಕಲ್ಲಿ ಎಂದೂ ಮಾಸದಂತ ಗಾಯ ಮಾಡು ಹೋದ್ರು. ಆತ್ಮೀಯರೇ, ನಟಿ ವಾಣಿಶ್ರೀ ಮದುವೆ ಆಗೋಣ ಬಾ ಸಿನಿಮಾದಲ್ಲಿ ಕೆಲಸ ಮಾಡ್ತಾ ಇದ್ದಾಗಲೇ ಮದುವೆ ಆಗಿತ್ತು. ಆ ಟೈಮ್ನಲ್ಲಿ ಎರಡು ಸಿನಿಮಾಗಳು ಇವರ ಕೈಯಲ್ಲಿತ್ತು. ಎರಡು ಮೆಗಾ ಸೀರಿಯಲ್ಗಳನ್ನ ಬೇರೆ ಮಾಡ್ತಾ ಇದ್ರು. ಆದ್ರೆ ಮದುವೆ ಆದ್ಮೇಲೆ ಅದೆಲ್ಲದಕ್ಕೂ ಅಡ್ಡಿ ಆಯಿತು. ಡಿವೋರ್ಸ್ ಆದ ಕೆಲವೇ ವರ್ಷದಲ್ಲಿ ಮತ್ತೊಂದು ಮದುವೆಗೆ ಎರಡೆರಡು ಆಫರ್ ಇತ್ತು. ಆದ್ರೆ ನನ್ನ ಮಗಳನ್ನ ನನ್ನ ರೀತಿ ನೋಡ್ಕೊಳ್ಳೋದಿಕ್ಕೆ ಯಾರಿಂದಲೂ ಆಗಲ್ಲ ಅಂತ ಮತ್ತೊಂದು ಮದುವೆಗೆ ಮನ್ಸ್ ಮಾಡ್ಲೇ ಇಲ್ಲ. ನನ್ನ ಮಗಳಿಗೆ ಈಗ ಇಪ್ಪತ್ತೊಂದು ವರ್ಷ ವಯಸ್ಸು. ಅವಳ ಬಗ್ಗೆ ತುಂಬಾ ಹೆಮ್ಮೆ ಇದೆ. ಅವಳು ಕೂಡ ಇಂಡಿಪೆಂಡೆಂಟ್. ಬಹುಶಃ ನನ್ನ ಕಷ್ಟಗಳನ್ನ ನೋಡಿ ಅವಳು ಎಂಟನೇ ಕ್ಲಾಸ್ನಲ್ಲಿ ಓದ್ತಾ ಇದ್ದಾಗಲೇ ಡಿಜಿಟಲ್ ಮಾರ್ಕೆಟಿಂಗ್ನಲ್ಲಿ ಕೆಲಸ ಮಾಡೋದಕ್ಕೆ ಶುರು ಮಾಡಿದ್ಲು. ಥಿಯೇಟರ್ ಮತ್ತು ಸಿನಿಮಾಗಳಲ್ಲಿಯೂ ಕೆಲಸ ಮಾಡ್ತಾ ಇದ್ದಾರೆ ಅಂತ ಮಗಳ ಬಗ್ಗೆ ಹೆಮ್ಮೆಯಿಂದ ಹೇಳ್ಕೊಂಡಿದ್ದಾರೆ. ಆತ್ಮೀಯರೇ, ನಟಿ ವಾಣಿಶ್ರೀ ಮದುವೆಯಾಗಿದ್ದ ಹುಡುಗ ದೊಡ್ಡ ಬಿಸ್ನೆಸ್ ಮ್ಯಾನ್. ಮನೆಯಿಂದ ಹೊರಗೆ ಬರುವಾಗ ಮಗಳ ಬಟ್ಟೆ ಮತ್ತು ತನ್ನ ಬಟ್ಟೆಯನ್ನ ಬಿಟ್ರೆ ಬೇರೇನೂ ಮುಟ್ಟಿರ್ಲಿಲ್ಲ. ತಾವು ಮನೆ ಬಿಟ್ಟು ಹೋಗಿದ್ದೀವಿ ಅನ್ನೋದನ್ನು ಮನೆಯವರಿಗೆ ಹೇಳಿರ್ಲಿಲ್ಲ. ಮನೆಯಲ್ಲಿ ಅಷ್ಟೊಂದು ಚಿನ್ನಾಭರಣ ಇದ್ರೂ ಯಾವುದನ್ನು ಮುಟ್ಟದೆ ಬರೀ ಬಟ್ಟೆ ಮಾತ್ರ ತಗೊಂಡು ತವರು ಮನೆಗೆ ಹೊರಟಿದ್ರು. ಗಂಡ ಬಿಸ್ನೆಸ್ ಮ್ಯಾನ್ ಆಗಿದ್ರಿಂದ ಜೀವನಾಂಶ ಕೇಳಿ ಅಂತ ತುಂಬಾ ಜನ ಕೇಳಿದ್ರು. ಆದ್ರೆ ನನಗೆ ಆತನ ಪ್ರೀತಿಯೇ ಸಿಗ್ಲಿಲ್ಲ ಅಂದಮೇಲೆ ಅವನ ಜೀವನಾಂಶ ಏನಕ್ಕೆ ಅನ್ನೋ ನಿರ್ಧಾರಕ್ಕೆ ಬಂದ್ರು. ಆತನ ಬಳಿ ಎಷ್ಟೇ ಹಣ ಇದ್ರು ಅದು ನನಗೆ ತೃಣಕ್ಕೆ ಸಮಾನ ಅಂತ ಎಲ್ಲವನ್ನ ಬಿಟ್ಟು ತಮ್ಮದೇ ಸ್ವತಂತ್ರ ಬದುಕು ಕಟ್ಕೊಂಡಿದ್ದಾರೆ. ಮಗಳಿಗೀಗ ಇಪ್ಪತ್ತೊಂದು ವರ್ಷ. ಇವತ್ತಿಗೂ ಕೂಡ ಅಪ್ಪನ ಕೊರತೆ ಇಲ್ಲದಂತೆ ನೋಡ್ಕೊಳ್ತಿದ್ದಾರೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.